ನಮಸ್ಕಾರ. ನಮ್ಮ ಇಂದಿನ ವಿಷಯ ಆಲಂಪುರದ ನವಬ್ರಹ್ಮರ ಗುಟ್ಟು. ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆ ಸೇರಿದ ಆಲಂಪುರ ಊರಿನಲ್ಲಿರುವ ಬಾದಾಮಿ ಚಾಲುಕ್ಯರ ಬಾಲಬ್ರಹ್ಮ, ಗರುಡಬ್ರಹ್ಮ, ಸ್ವರ್ಗಬ್ರಹ್ಮ, ಕುಮಾರಬ್ರಹ್ಮ, ತಾರಕ ಬ್ರಹ್ಮ, ಅರ್ಕಬ್ರಹ್ಮ, ವೀರಬ್ರಹ್ಮ, ಪದ್ಮಬ್ರಹ್ಮ, ವಿಶ್ವಬ್ರಹ್ಮ ಹೆಸರಿನ ಒಂಬತ್ತು ದೇವಾಲಯಗಳ ಇತಿಹಾಸ ಮತ್ತು ಅದರ ಹಿಂದಿರುವ ಗುಟ್ಟುಗಳನ್ನ ನಾವಿವತ್ತು ಬಿಡಿಸೋದಕ್ಕೆ ಪ್ರಯತ್ನ ಮಾಡೋಣ. ಆಲಂಪುರ ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ಸಂಗಮದ ಮೇಲ್ಭಾಗದಲ್ಲಿದೆ. ಈ ಎರಡು ಸಂಗಮಗಳ ಊರನ್ನ ಜನ ಕೂಡುವಳ್ಳಿ ಅಂತ ಕರೀತಾರೆ. ಆದ್ರೂ ಕೂಡ ಇದು ಅಚ್ಚ ಕನ್ನಡದ ಕೂಡುವಳ್ಳಿ ಆಗೈತೆ. ಈ ನದಿಗಳು ಸೇರೋದರ ಜಾಗದಲ್ಲಿ ಸಂಗಮೇಶ್ವರ ದೇವಾಲಯ ಇದ್ದು, ಕರ್ನಾಟಕದಲ್ಲಿರುವ ಮಲಪ್ರಭಾ ಕೃಷ್ಣ ಸಂಗಮದ ಬಸವಣ್ಣನವರ ಕೂಡಲ ಸಂಗಮವನ್ನು ನೆನಪಿಗೆ ತರುತ್ತೆ. ಈ ದೇವಾಲಯವನ್ನ ಬಾದಾಮಿಯ ಮೊದಲನೆಯ ಪುಲಕೇಶಿಯ ಆರನೆಯ ಶತಮಾನದ ಉತ್ತರಾರ್ಧದಲ್ಲಿ ಕಟ್ಟಿಸಿದ್ದಾನೆ. ಸಂಗಮೇಶ್ವರ ಮೊದಲಿನಿಂದ ಇದ್ದಿತ್ತು. ಒಂದನೇ ಪುಲಕೇಶಿ ಗುಡಿಯನ್ನು ಅದಕ್ಕೆ ಕಟ್ಟಿಸಿದಂತ ಹಲವಾರು ಇತಿಹಾಸಕಾರರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಶ್ರೀಶೈಲ ಅಣೆಕಟ್ಟೆ ಕಟ್ಟಿದ ನಂತರ ಮುಳುಗಡೆಯಾಗಲಿದ್ದಂಥ ಈ ದೇವಾಲಯವನ್ನು ಕಳಚಿ ತಂದು ಈಗ ನವಬ್ರಹ್ಮ ದೇವಾಲಯಗಳಿಂದ ಸ್ವಲ್ಪ ದೂರದಲ್ಲಿ ಇರುವಂತಹ ಒಂದು ಆವರಣದಲ್ಲಿ ಕಟ್ಟಲಾಗೈತೆ. ಇಮ್ಮಡಿ ಪುಲಕೇಶಿಯ ತುಮ್ಮಯ್ಯನೂರು, ಮೊದಲನೇ ವಿಕ್ರಮಾದಿತ್ಯನ ಐಪಾರುಕಲ್ಲು ಮತ್ತೆ ವಿನಯಾದಿತ್ಯನ ಪಣಿಯಾಲ್ ತಾಮ್ರಪತ್ರಗಳಿಂದ, ತಾಮ್ರಶಾಸನಗಳಿಂದ ಆಲಂಪುರ ಬಾದಾಮಿ ಚಾಲುಕ್ಯರ ನೆಚ್ಚಿನ ನೆಲೆಗಳಲ್ಲಿ ಒಂದಾಗಿತ್ತಂತ ನಮಗೆ ತಿಳಿದು ಬರುತ್ತೆ. ಆಲಂಪುರ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇರುವಂತಹ ಒಂದು ಊರು. ಈ ಊರಿಗೆ ಹಿಂದೆ ಹತಂಪುರ ಅನ್ನುವ ಹೆಸರಿದ್ದಿತ್ತಂತ ಸಾಮಾನ್ಯ ಶಕೆ ಸಾವಿರದ ನೂರ ಒಂದಕ್ಕೆ ಸೇರುವ ಚಾಲುಕ್ಯ ತ್ರಿಭುವನ ಮಲ್ಲ ಆರನೆಯ ವಿಕ್ರಮಾದಿತ್ಯನ ಶಾಸನದಿಂದ ನಮಗೆ ತಿಳಿದು ಬರ್ತೈತೆ. ಇದನ್ನ ಹಲಂಪುರ ಅಂತಲೂ ಕೂಡ ಜನ ಕರಿತಾ ಇದ್ರು. ಕರ್ನಾಟಕದ ಬಾದಾಮಿಯ ಚಾಲುಕ್ಯರು, ನಂತರ ರಾಷ್ಟ್ರಕೂಟರು, ಕಲ್ಯಾಣಿಯ ಚಾಲುಕ್ಯರು ಮತ್ತು ವಿಜಯನಗರದ ಕನ್ನಡಿಗ ಅರಸರು ಹಲವಾರು ದೇವಾಲಯಗಳನ್ನು ಕಟ್ಟಿಸಿ ಈ ಊರನ್ನ ಧಾರ್ಮಿಕ ಕೇಂದ್ರವಾಗಿ ಮಾರ್ಪಡಿಸಿದ್ರು. ಇದು ದಕ್ಷಿಣ ಕಾಶಿ ಅಂತ ಹೆಸರಾಗೈತೆ. ಜೋಗುಳಾಂಬೆ ಇರುವ ಶಕ್ತಿಯ ಪೀಠ ಕೂಡ ಇದು ಹೌದು. ಪಾಪನಾಥ ಅಥವಾ ಪಾಪನಾಶನ ದೇವಾಲಯಗಳ ಇನ್ನೊಂದು ಸಂಕೀರ್ಣ ಕೂಡ ಈ ಊರಿನಲ್ಲಿದೆ. ರಾಷ್ಟ್ರಕೂಟ ನಿರುಪರ ರಾಷ್ಟ್ರಕೂಟ ನಿರುಪಮ ಧ್ರುವನ ಕಾಲಕ್ಕೆ ಅಂದರೆ ಸಾಮಾನ್ಯ ಶಕೆ ಏಳ್ನೂರ ಎಂಬತ್ತಕ್ಕೆ ಸೇರಿರಬಹುದಾದಂಥ ಒಂದು ಶಾಸನದಲ್ಲಿ ಸಿರಿಬಾಗಿಲನ್ನು ಅಂದರೆ ಮಹಾದ್ವಾರವನ್ನು ಮಾಡಿಸಿ ದುರ್ಗಾ ಭಟ್ಟಾರಕಿ ದೇವಸ್ಥಾನಕ್ಕೆ ಉಂಬಳಿ ಭಟ್ಟಂತ ವಿವರಗಳು ನಮಗೆ ಸಿಗ್ತವೆ. ವಿಜಯನಗರದ ರಾಜ ಮಲ್ಲಿಕಾರ್ಜುನನ ಸಾಮಾನ್ಯ ಶಕೆ ಹದಿನಾಲ್ಕುನೂರ ಅರವತ್ತ ಏಳರ ತಾಮ್ರಪತ್ರದಲ್ಲಿ ಸಾರಂಗಪುರದ ಸಾರಂಗ ಮಠಕ್ಕೆ ದತ್ತಿಯಿಂದ ದಾನವನ್ನು ನೀಡಿದ ವಿವರಗಳಿದ್ದಾವೆ. ನರಸಿಂಹಸ್ವಾಮಿ ದೇವಾಲಯದ ಮಹಾದ್ವಾರದಲ್ಲಿರುವ ಸಾಮಾನ್ಯ ಶಕೆ ಹದಿನೈದುನೂರ ಇಪ್ಪತ್ತೊಂದಕ್ಕೆ ಸೇರುವ ಶಾಸನ ಕೃಷ್ಣ ದೇವರಾಯನ ದಂಡನಾಯಕ ಗೌರ ಬಸವಪ್ಪಯ್ಯನ ಅಣತಿಯಂತೆ ಚೆನ್ನಿಪಾಡಿ ಮತ್ತು ವೇಲಂಪಾಡು ಎನ್ನುವ ಎರಡು ಊರುಗಳನ್ನು ದತ್ತಿ ಮತ್ತು ದಾನವಾಗಿ ಕೊಟ್ಟಂತ ಸಂಗತಿ ಕೂಡ ನಮಗೆ ತಿಳಿದು ಬರ್ತದೆ. ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಕೃಷ್ಣದೇವರಾಯನ ಕೆಳಗೆ ಆಲಂಪುರದ ಪಾಳೆಯಗಾರನಾಗಿದ್ದಂಥ ಚಿನ್ನಪೆದ್ದಿ ನಾಯ್ಡು ಚಿನ್ನಪಳ್ಳಿಯನ್ನ ನವಬ್ರಹ್ಮ ದೇವಾಲಯಗಳ ಅಂಗರಂಗ ಭೋಗಕ್ಕಾಗಿ ಉಂಬಳಿ ಕೊಟ್ಟಂತ ಸಂಗತಿಯನ್ನು ಕೂಡ ಒಂದು ತಾಮ್ರಪತ್ರ ತಿಳಿಸುತ್ತೆ. ಈ ತಾಮ್ರಪತ್ರದಲ್ಲಿ ಎಲ್ಲ ಒಂಬತ್ತು ನವಬ್ರಹ್ಮ ದೇವಾಲಯಗಳ ಹೆಸರನ್ನ ಸ್ಪಷ್ಟವಾಗಿ ಹೇಳಲಾಗಿದೆ.
ಬಾಲಬ್ರಹ್ಮ ದೇವಸ್ಥಾನದ ಎದುರಿಗಿರುವ ಚೌಡೇಶ್ವರಿ ದೇವಸ್ಥಾನ ಪಶ್ಚಿಮ ಗೋಡೆಯ ಮೇಲೆ ಮಲ್ಲಿಕಾರ್ಜುನ ಭಟ್ಟಾರನಾಥ ಸೂರ್ಯಗ್ರಹಣದ ದಿನ ಉತ್ಕ್ರಾಂತಿ ಅಂದ್ರೆ ಜೀವಂತವಾಗಿ ತನ್ನನ್ನು ತಾನೇ ಸುಟ್ಟುಕೊಂಡು ಬೂದಿಯಾದಂಥ ವಿವರಗಳು ಕೂಡ ಸಿಗ್ತವೆ. ಸಾಮಾನ್ಯ ಶಕೆ ಹನ್ನೆರಡು ನೂರ ತೊಂಬತ್ತೊಂಬತ್ತರ ಕಾಕತೀಯ ಶಾಸನ ಈ ದೇವಾಲಯದ ಸಂಕೀರ್ಣಗಳ ಆವರಣದ ಒಳಗಿರುವ ಮ್ಯೂಸಿಯಂನಲ್ಲಿ ಈಗ ಸಂರಕ್ಷಿಸಲ್ಪಟ್ಟಿದೆ. ಹಲವಾರು ವ್ಯಾಪಾರಿಗಳು ಬ್ರಹ್ಮೇಶ್ವರ ದೇವಾಲಯದ ಸ್ಥಾನಾಧಿಪತಿ ಸೇರಿ ಗೌರೇಶ್ವರ ದೇವಸ್ಥಾನಕ್ಕೆ ದತ್ತಿ ಕೊಟ್ಟ ವಿವರಗಳು ಇದರಲ್ಲಿ ಸಿಗ್ತವೆ. ಈ ದಾನಿಗಳು ತಮ್ಮನ್ನ ಪಂಚದಶ ಶಾಸನ ಲಬ್ಧರು ಅಂತ ಕರೆದುಕೊಂಡಿರೋದು ಬಹಳ ಕುತೂಹಲಕಾರಿಯಾಗಿ ನಮಗೆ ಕಾಣಿಸುತ್ತೆ. ಪಾಲ್ಕುರ್ಕಿ ಸೋಮನಾಥನ ಪಂಡಿತಾರಾಧ್ಯ ಚರಿತಮು, ರಸರತ್ನಾಕರ, ಆನಂದ ಕಂದ ಮುಂತಾದ ಕೃತಿಗಳಲ್ಲಿ ಈ ಸ್ಥಳದ ಪುರಾಣಗಳು, ಈ ಆಲಂಪುರ ಊರಿನ ಸ್ಥಳ ಪುರಾಣಗಳು ಕಾಣಿಸ್ಕೊಳ್ತವೆ. ಬಹುಮನಿ ಆಕ್ರಮಣ ಕಾಲದಲ್ಲಿ ನವಬ್ರಹ್ಮ ದೇವಾಲಯಗಳ ನಂದಿಗಳು, ವಿಗ್ರಹಗಳನ್ನ ಮುಕ್ಕುಗೊಳಿಸಿರೋದು ನಮಗೆ ಎದ್ದು ಕಾಣ್ತೈತೆ. ನಾವೀಗ ನವಬ್ರಹ್ಮ ದೇವಾಲಯಗಳಲ್ಲಿ ಒಂದೊಂದೇ ದೇವಸ್ಥಾನದ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಳ್ಬಹುದು. ಬಾಲಬ್ರಹ್ಮನ ಗುಡಿ, ಇದು ನಿರ್ಮಾಣದ ಕಾಲ ಸಾಮಾನ್ಯ ಶಕೆ ಏಳ್ನೂರ ಎರಡು ಅಂತ ಅಂದಾಜು ಮಾಡಲಾಗೈತೆ. ಸ್ಥಳೀಯರು ಇದನ್ನ ಪೂಜೆಯ ಮುಖ್ಯ ದೇವಸ್ಥಾನ ಅಂತ ಪರಿಗಣಿಸ್ತಾರೆ. ಆದ್ದರಿಂದ ಶಿವರಾತ್ರಿ ಉತ್ಸವಗಳು ಕೂಡ ಇಲ್ಲಿ ನಡೀತವೆ. ಮಹಿಷಾಸುರ ಮರ್ದಿನಿ, ಸಪ್ತ ಮಾತೃಕೆಯರು ಹೊರಗಡೆ ಮೇಲೆ ಹೊರಗಡೆ ಗೋಡೆ ಮೇಲೆ ಕೆತ್ತಲ್ಪಟ್ಟಿದ್ದಾರೆ. ಗುಡಿಯ ಒಳಗಿನ ಸೂರ್ಯನ ಮೇಲೆ ನಟರಾಜನನ್ನ ಕೆತ್ತಲಾಗೈತೆ. ಮುಸ್ಲಿಮರು ದಾಳಿ ಮಾಡಿದಾಗ ಜೋಗುಳಾಂಬ ದೇವಿಯ ವಿಗ್ರಹವನ್ನ ಈ ಗುಡಿನಲ್ಲಿ ಆರ್ನೂರು ವರ್ಷಗಳ ಕಾಲ ಕಾಪಾಡಿ ಬಚ್ಚಿಡಲಾಗಿತ್ತು. ಎರಡ್ ಸಾವಿರದ ಐದರಲ್ಲಿ ಹೊಸದಾಗಿ ಜೋಗುಳಾಂಬ ಗುಡಿ ಕಟ್ಟಿಸಿದ ನಂತರ ಆ ವಿಗ್ರಹವನ್ನು ಅಲ್ಲಿಗೆ ಒಯ್ದು ಮರಳಿ ಸ್ಥಾಪನೆಯನ್ನ ಮಾಡಲಾಗಿದೆ. ಎರಡನೆಯದು ಗರುಡ ಬ್ರಹ್ಮ ದೇವಸ್ಥಾನ. ಎತ್ತರದ ಪೀಠದ ಮೇಲಿರುವ ಈ ಗುಡಿಯ ದ್ವಾರದ ಮೇಲೆ ತಪಸ್ಸಿಗೆ ಕುಳಿತಿರುವ ಬ್ರಹ್ಮನನ್ನ ಕೆತ್ತಲಾಗೈತೆ. ಇಲ್ಲಿ ಗಂಗಾ ಯಮುನ ವಿಗ್ರಹಗಳು ಕೂಡ ಇದ್ದಾವೆ, ನಂದಿಯ ವಿಗ್ರಹವು ಕೂಡ ಇದೆ. ಮೂರನೆಯದು ಸ್ವರ್ಗ ಬ್ರಹ್ಮ ದೇವಾಲಯ. ದೇವಾಲಯವನ್ನ ಚಾಲುಕ್ಯ ವಿನಯಾದಿತ್ಯನ ರಾಣಿಯ ಗೌರವಾರ್ಥವಾಗಿ ಲೋಕಾದಿತ್ಯ ಎಳೆಯರಸ ಅಂದ್ರೆ ಯುವರಾಜ ಸಾಮಾನ್ಯ ಶಕೆ ಆರುನೂರ ಎಂಬತ್ತರ ಸುಮಾರಿಗೆ ಕಟ್ಟಿಸ್ತಾನೆ ಅಂತ ದ್ವಾರಪಾಲಕರ ಮೇಲಿರುವ ಶಾಸನದಿಂದ ನಮಗೆ ತಿಳಿದು ಬರ್ತೈತೆ. ಇದು ಚೆನ್ನಾಗಿ ಕಟ್ಟಲ್ಪಟ್ಟಿರುವಂತಹ ಒಂದು ದೇವಸ್ಥಾನ ಆಗಿದೆ. ಈ ದೇವಸ್ಥಾನದ ಶಿಖರ ಇಲ್ಲಿನ ಎಲ್ಲ ಶಿಖರಗಳಿಗಿಂತ ಅತ್ಯುತ್ತಮ ಸ್ಥಿತಿನಲ್ಲಿದೆ. ನಾಲ್ಕನೇದು ಕುಮಾರ ಬ್ರಹ್ಮ ದೇವಾಲಯ. ಈ ಗುಡಿ ಹೆಚ್ಚು ಕೆತ್ತನೆಗಳಿಂದ ಕೂಡಿಲ್ಲ, ಮುಂದಿನ ಕಲ್ಲುಗಳು ಮಾತ್ರ ಅಲಂಕೃತವಾಗಿ ಕೆತ್ತಲ್ಪಟ್ಟಿದ್ದಾವೆ. ಐದನೇದು ತಾರಕ ಬ್ರಹ್ಮ ದೇವಾಲಯ. ನೂರು ವರ್ಷಗಳ ಹಿಂದೆ ಮುಸ್ಲಿಮರು ಮಸೀದಿ ಜಾಗವನ್ನು ಹಿಗ್ಗಿಸಿಕೊಂಡು ದೇವಾಲಯದ ಪರಿಧಿಯ ಒಳಕ್ಕೆ ಬರುವಂತೆ ಮಾಡ್ಕೊಂಡಿದ್ದಾರೆ. ಈ ಗುಡಿ ಅಂತರಾಳ ಮತ್ತೆ ಮಂಟಪಗಳನ್ನ ಹೊಂದಿದೆ. ಆರನೇದು ಅರ್ಕಬ್ರಹ್ಮ ದೇವಾಲಯ. ಈ ದೇವಾಲಯ ದಾಳಿಗೆ ಒಳಗಾಗಿ ಹಾಳಾಗಿದೆ. ಏಳನೇದು ವೀರಬ್ರಹ್ಮ ದೇವಾಲಯ. ಈ ದೇವಾಲಯದ ದಾಳಿಗೆ ಒಳಗಾಗಿ ಈ ದೇವಾಲಯ ಕೂಡ ದಾಳಿಗೆ ಒಳಗಾಗಿ ಹಾಳಾಗಿದೆ. ಗೋಪುರದ ಮೇಲೆ ನಟರಾಜನ ವಿಗ್ರಹ ಇದೆ. ಇದು ಅತ್ಯಂತ ಕಲಾತ್ಮಕ ಗುಡಿ ಅಂತ ಪರಿಗಣಿಸಲ್ಪಟ್ಟಿದೆ. ಎಂಟನೇದು ಪದ್ಮಬ್ರಹ್ಮ ದೇವಾಲಯ. ಇಲ್ಲಿರುವ ಶಿವಲಿಂಗ ಅತ್ಯಂತ ನುಣುಪಾಗೈತೆ. ಈ ದೇವಸ್ಥಾನವನ್ನು ಪೂರ್ಣಗೊಳಿಸಿಲ್ಲ. ಇದು ಕೊನೆಯಲ್ಲಿ ಕಟ್ಟಿರುವ ದೇವಾಲಯ ಆಗಿರತಕ್ಕಂಥ ಎಲ್ಲ ಸಾಧ್ಯತೆಗಳು ಇವೆ.
ಒಂಬತ್ತನೇದು ವಿಶ್ವಬ್ರಹ್ಮ ದೇವಾಲಯ. ನವಬ್ರಹ್ಮ ದೇವಾಲಯಗಳಲ್ಲಿ ಅತ್ಯುತ್ತಮ ಗರ್ಭಗುಡಿ ಇದಕ್ಕಿದೆ. ಹೊರಗೋಡೆಗಳ ಮೇಲೆ ಪೌರಾಣಿಕ ಸಂಗತಿಗಳನ್ನ ಕೆತ್ತಲಾಗುತ್ತೆ. ಇವೆಲ್ಲ ಗುಡಿಯ ವಿವರಣೆಗಳಾದವು. ನಾವೀಗ ಈ ಗುಡಿಯಲ್ಲಿರುವ ಬ್ರಹ್ಮ ಹೆಸರಿನ ಲಿಂಗಗಳ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚೆಗೆ ಎತ್ಕೊಳ್ಳೋಣ. ಬಾಲಬ್ರಹ್ಮೇಶ್ವರ ಗುಡಿಯ ಒಳಗಿರುವ ರಸಲಿಂಗ ಮತ್ತೆ ಸನಿಹದ ಜೋಗುಳಾಂಬ ಗುಡಿಯಲ್ಲಿ ಹೆಣದ ಮೇಲೆ ಕುಳಿತು ನಾಲಿಗೆ ಹೊರಚಾಚಿರುವ ಜೋಗುಳಾಂಬ ವಿಗ್ರಹಗಳು ವಿಗ್ರಹಗಳು ಇತಿಹಾಸಕಾರರ ಮತ್ತು ಸಂಸ್ಕೃತಿ ಚಿಂತಕರನ್ನ ಬೆರಗುಗೊಳಿಸಿದ್ದಾವೆ. ಈ ದೇವಾಲಯಗಳಿಗೆ ಬ್ರಹ್ಮ ಎನ್ನುವ ಹೆಸರು ಏಕೆ ಬಂದಿದೆ ಅನ್ನೋದು ಇತಿಹಾಸ ಮತ್ತು ಸಾಂಸ್ಕೃತಿಕ ವಲಯಗಳಲ್ಲಿ ಭಾರಿ ಚರ್ಚೆಗೆ ಒಳಗಾಗಿದೆ. ಯಾಕಂದ್ರೆ ಮರೀಚಿ, ಭರದ್ವಾಜ, ಅಂಗಿರಸ, ಪುಲಸ್ತ್ಯ, ಪುಲಹ, ಕೃತು, ದಕ್ಷ, ವಶಿಷ್ಠ, ವಾಸುದೇವ ಈ ನವಬ್ರಹ್ಮರ ಹೆಸರುಗಳು ಪುರಾಣ ಮತ್ತು ಇತರ ಪ್ರಾಚೀನ ಗ್ರಂಥಗಳಲ್ಲಿ ಕಂಡುಬರ್ತವೆ. ಇಡೀ ಭಾರತದಲ್ಲಿ ಈ ಹೆಸರಿನ ಬ್ರಹ್ಮರಿರೋದು ಆಲಂಪುರದಲ್ಲಿ, ಇಲ್ಲಿ ಮಾತ್ರ. ಆಲಂಪುರದಲ್ಲಿರುವ ನವಬ್ರಹ್ಮರ ಹೆಸರುಗಳು ಯಾವುದೇ ಪುರಾಣಗಳಲ್ಲಿ ಕಾಣಿಸಿಕೊಂಡಿಲ್ಲ. ಚಾಲುಕ್ಯರಿಗೂ ಮತ್ತು ರಸಸಿದ್ಧರಿಗೂ ಏನು ಸಂಬಂಧ ಇದ್ದಿತ್ತಂತ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಇವರಿದ್ದ ಸಂಬಂಧ ಮತ್ತು ಈ ನವಬ್ರಹ್ಮರ ದೇವಸ್ಥಾನಗಳ ಮಧ್ಯೆ ಒಂದು ಗುಟ್ಟು ಅಡಗಿರುವಂತೆ ಕಾಣ್ತತೆ. ಆಲಂಪುರದ ನವಬ್ರಹ್ಮರ ರಹಸ್ಯವನ್ನು ತಿಳಿದುಕೊಳ್ಬೇಕಂದ್ರೆ ಭಾರತೀಯರ ರಸವಿದ್ಯೆಯ ಒಳಸಂಗತಿಗಳನ್ನ ನಾವು ಸ್ವಲ್ಪ ಮಟ್ಟಿಗಾದರೂ ತಿಳ್ಕೊಳ್ಬೇಕಾಗುತ್ತೆ. ಪ್ರಾಚೀನ ಭಾರತದಲ್ಲಿ ಲೋಹ ವಿಜ್ಞಾನ, ರಸಾಯನ ವಿಜ್ಞಾನ, ವೈದ್ಯಕೀಯ ಮತ್ತು ಪಾರಲೌಕಿಕ ಆಧ್ಯಾತ್ಮಿಕ ಚಿಂತನೆಗಳ ಕಲಬೆರಕೆಯಾಗಿ ರಸವಿದ್ಯೆ ಉಗಮಗೊಳ್ಳುತ್ತೆ ಮತ್ತು ಬೆಳವಣಿಗೆಯನ್ನ ಹೊಂದುತ್ತೆ. ಈ ಎಲ್ಲ ರಸವಿದ್ಯೆಗಳ ಮೂಲ ಶೈವ ಸಂಪ್ರದಾಯ. ಈ ಸಂಪ್ರದಾಯದ ಪ್ರಕಾರ ಪಾದರಸ ಶಿವನ ವೀರ್ಯ. ಈ ನಂಬಿಕೆಯನ್ನ ಕುಮಾರ ಸಂಭವ ಕೃತಿನಲ್ಲೂ ಕೂಡ ನಾವು ಕಾಣಬಹುದು. ಗಂಧಕವನ್ನ ಪಾರ್ವತಿಯ ರಜಸ್ವಲೆಯಾದಾಗ ಉಂಟಾದ ರಕ್ತ ಅಂತ ನಂಬಲಾಗುತ್ತೆ. ಇವೆಲ್ಲ ತಾಂತ್ರಿಕ ತತ್ವಶಾಸ್ತ್ರದ ಗುಟ್ಟುಗಳಲ್ಲಿ ಅಡಗಿದ್ದಾವೆ. ಲಿಂಗೋದ್ಭವ ಮೂರ್ತಿ ಮತ್ತು ನಗ್ನಕ ಬಂದ ವಿಗ್ರಹಗಳು ಈ ತಾಂತ್ರಿಕ ಆಚರಣೆಯ ಹೊರರೂಪಗಳು, ಹೊರಕುರುಹುಗಳಾಗಿದ್ದಾವೆ. ರಸ ಎಂದರೆ ಪಾದರಸ. ಶಿವನ ವೀರ್ಯ ಹದಿನೆಂಟು ಸಂಸ್ಕಾರಗಳಿಗೆ ಒಳಗಾಗ್ತತೆ. ಅಘೋರ ಮಂತ್ರವನ್ನು ಸತತವಾಗಿ ಜಪಿಸಿದರೆ ಪಾದರಸಕ್ಕೆ ಬೇಕಾದ ಶಕ್ತಿಯನ್ನು ತುಂಬುತ್ತದೆ ಅಂತ ನಂಬ್ತಾ ಇದ್ರು ರಸಸಿದ್ಧರು. ಇಂತಹ ರಸಲಿಂಗವನ್ನು ಮಾಡಿ ರಸಮಂಟಪದ ಮೇಲೆ ಪೂರ್ವಕ್ಕೆ ಮುಖ ಮಾಡಿ ಇರಿಸಲಾಗ್ತಾ ಇತ್ತು. ರಸಸಿದ್ಧರು ಈ ರಸಲಿಂಗವನ್ನ ಹದಿನೆಂಟು ತೋಳುಗಳ ಶಿವನಂತಲೂ, ಬಿಳಿಯ ಬಣ್ಣದವನಂತಲೂ, ಐದು ಮುಖ ಮೂರು ಕಣ್ಣು ಹೊಂದಿದ್ದು ಪಿಶಾಚಿಯ ಮೇಲೆ ಕುಳಿತ ನೀಲಕಂಠ ಅಂತ ನಂಬ್ತಾರೆ. ಈ ಶಿವನ ತೊಡೆಯ ಮೇಲೆ ಬೆಂಕಿಯ ಕುಂಡದಲ್ಲಿರುವ ಬಂಗಾರವನ್ನು ಪ್ರತಿನಿಧಿಸುವ ಹಳದಿ ಬಟ್ಟೆಯನ್ನು ಉಟ್ಟಿರುವ ನಾಲ್ಕು ಕೈಗಳಿರುವ ದೇವಿ ಬಲಬದಿಯ ಕೈಗಳಲ್ಲಿ ತ್ರಿಶೂಲ ಮತ್ತು ಕಮಲದ ಬೀಜಗಳ ಹಾರವನ್ನ ಎಡಗೈನಲ್ಲಿ ವರದಹಸ್ತವನ್ನ ತೋರಿಸ್ತಾಳೆ. ಶಿವಪಾರ್ವತಿಯವರು ಜಗದ ತಂದೆ ತಾಯಿಯರನ್ನು ನಂಬಿಕೆ ರಸಸಿದ್ಧರದು. ಅವರು ಶಿವನ ಅಘೋರ ಮಂತ್ರ ಮತ್ತು ದೇವಿಯ ರಸಾಂಕುಶಿ ಮಂತ್ರವನ್ನು ಜಪಿಸ್ತಾ ವೀರ್ಯ ರಕ್ತಗಳ ಪ್ರತೀಕವಾದ ಪಾದರಸ ಮತ್ತು ಗಂಧಕವನ್ನ ಬೆಂಕಿಯ ಕುಂಡದಲ್ಲಿ ಹಾಕಿ ರಾಸಾಯನಿಕ ಸಂಯೋಗವನ್ನ ಮಾಡ್ತಾ ಇದ್ರು. ಪೂರ್ವ ದಿಕ್ಕಿನಲ್ಲಿ ರಸಲಿಂಗದ ಸ್ಥಾಪನೆ. ಇದಾದ ನಂತರ ರಸಶಾಲೆಯ ಸುತ್ತ ಇತರ ಏಳು ದಿಕ್ಕುಗಳಲ್ಲಿ ವಿವಿಧ ಲೋಹ ಸಂಸ್ಕರಣೆಯ ರಾಸಾಯನಿಕ ಕ್ರಿಯೆಗಳನ್ನ ಅವರು ನಡೆಸ್ತಾ ಇದ್ರು ಅಂತ ಊಹಿಸಬಹುದು.
ಪೂರ್ವ ರಸಲಿಂಗ ಸ್ಥಾಪನೆ ಬಾಲಬ್ರಹ್ಮ, ಇಲ್ಲಿ ಬಾಲ ಅಂದ್ರೆ ಕುಮಾರಿ ಮತ್ತು ಪಾರ್ವತಿಯರ ಗುರುತಾಗುತ್ತೆ. ಆಗ್ನೇಯದಲ್ಲಿ ಲೋಹವನ್ನು ಸಂಸ್ಕರಿಸಬೇಕಾದ್ರೆ ಬೆಂಕಿಯನ್ನು ಬಳಸುವ ಅಂದ್ರೆ ವಹ್ನಿಕರ್ಮ ಜಾಗ ಇದೆ. ದಕ್ಷಿಣದಲ್ಲಿ ಲೋಹವನ್ನ ಅದಿರನ್ನು ಅರಿಯುವ ಕೆಲಸ ಮಾಡುವ ಪೇಷಣ ಕರ್ಮ ಭಾಗ ಇದೆ. ನೈಋತ್ಯದಲ್ಲಿ ಶಸ್ತ್ರಕರ್ಮದ ಭಾಗ ಇರುತ್ತೆ. ಪಶ್ಚಿಮದಲ್ಲಿ ತೊಳೆಯುವ ಕೆಲಸ ಅಂದ್ರೆ ಕ್ಷಳನಾದಿ ಕರ್ಮ ಮಾಡುವ ಜಾಗ ಇದೆ. ವಾಯುವ್ಯದಲ್ಲಿ ಒಣಗಿಸುವ ಅಂದ್ರೆ ಶೋಷಣ ಕರ್ಮದ ಭಾಗ ಇದೆ. ಉತ್ತರದಲ್ಲಿ ವೇದ ಕರ್ಮ ಅಂದ್ರೆ ರಾಸಾಯನಿಕ ಕರ್ಮಗಳು ಜರುಗ್ತವೆ. ಈಶಾನ್ಯದಲ್ಲಿ ಸಿದ್ಧ ವಸ್ತು ಸ್ಥಾಪನೆಯನ್ನ ಮಾಡುವಂತ ಕ್ರಮವನ್ನ ಕೆಲಸಗಳು ನಡೀತವೆ. ಹೀಗೆ ರಸಶಾಲೆಯಲ್ಲಿ ಒಟ್ಟು ಒಂಬತ್ತು ಲೋಹ ಸಂಸ್ಕರಣೆಯ ಹಂತಗಳು ಇರ್ತಾ ಇದ್ವು. ಈ ಒಂಬತ್ತು ರಸವಿದ್ಯೆ ಕ್ರಿಯೆಗಳಿಗೆ ಒಂಬತ್ತು ಬ್ರಹ್ಮಲಿಂಗಗಳು ಮತ್ತು ಗುಡಿಗಳು ನಿರ್ಮಾಣವಾದವು ಅಂತ ಕೆಲವು ಇತಿಹಾಸಕಾರರು ಗುರುತಿಸ್ತಾರೆ. ಈ ಬಗ್ಗೆ ಹಲವು ಬಗೆಯ ಚರ್ಚೆಗಳು ಕೂಡ ನಡೆದಿದೆ. ಈಗ ಯಾವ ಭಾರತೀಯ ಪುರಾಣ ಕಥೆಗಳಲ್ಲಿ ಸಿಗದ ನವಬ್ರಹ್ಮರ ಹೆಸರುಗಳ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಐತಿಹ್ಯ ಮತ್ತು ಪೌರಾಣಿಕ ಕಥೆಗಳ ಪ್ರಕಾರ ಶ್ರೀಲಂಕಾದಲ್ಲಿ ಪೌರಸ್ತ್ಯ ಬ್ರಹ್ಮನ ಕಾಲದಲ್ಲಿ ರಸಶಾಲೆಗಳಿದ್ವು. ಕಳಪೆ ಲೋಹಗಳನ್ನು ಚಿನ್ನವಾಗಿ ಮಾಡೋದು ರಸವಿದ್ಯೆಗಳ ಒಂದು ಮುಖ್ಯ ಗುರಿಯಾಗಿತ್ತು. ಕುಬೇರ ಪೌರಸ್ತ್ಯರಲ್ಲಿ ಒಬ್ಬಾತ. ಈತ ಲಂಕಾದಲ್ಲಿ ಚಿಂಗರವನ್ನ ಚಿನ್ನವನ್ನು ಸಂಗ್ರಹಿಸಿ ಇಟ್ಟುಕೊಂಡಿದ್ರಿಂದ ಅದಕ್ಕೆ ಕನಕಲಂಕ ಅನ್ನುವ ಹೆಸರು ಕೂಡ ಬಂದಿತ್ತು. ಪೌಲಸ್ತ್ಯ ಕುಲಕ್ಕೆ ಸೇರಿದ್ದ ರಾವಣ ಅಲ್ಲಿದ್ದ ಬ್ರಹ್ಮರನ್ನ ಅಂದ್ರೆ ಅವರ ನಾಯಕ ಕುಬೇರನನ್ನ ಓಡಿಸಿ ಲಂಕೆಯನ್ನ ವಶಪಡಿಸಿಕೊಳ್ತಾನೆ. ದಕ್ಷಿಣದಿಂದ ಓಡಿಸಲ್ಪಟ್ಟ ಕುಬೇರ ಉತ್ತರಕ್ಕೆ ಸಾಗಿ ಶ್ರೀಶೈಲ ಪರ್ವತ ಪ್ರದೇಶದಲ್ಲಿ ಶಿವನ ಆಶ್ರಯವನ್ನು ಪಡಿತಾನೆ. ಆಲಂಪುರದ ಸ್ಥಳ ಪುರಾಣ, ಬ್ರಹ್ಮೇಶ್ವರ ಕ್ಷೇತ್ರ ಪುರಾಣ, ಆಲಂಪುರದ ಸಮೀಪದ ರಾಜರಾಜೇಶ್ವರಿ ತೀರ್ಥದಲ್ಲಿ ಕುಬೇರ ಶಿವನನ್ನು ಕುರಿತಾಗಿ ತಪಸ್ಸು ಮಾಡಿದಂತ ತಿಳಿಸ್ತವೆ. ಆಲಂಪುರವನ್ನ ಹೇಮಲಾಪುರ ಅಂತ ಕೂಡ ಕರೆಯಲಾಗೈತೆ. ತಾಗಿದ್ರೆ ಯಾವುದೇ ಲೋಹವನ್ನು ಚಿನ್ನ ಮಾಡುವ ಶಿಲೆಯೇ ಪುರುಷಮಣಿ. ಇದನ್ನ ಹೇಮಲ ಅಂತ ಕೂಡ ಕರೀತಾರೆ. ದಕ್ಷಿಣದಲ್ಲಿದ್ದ ಲೋಹವಿದ್ಯೆಯನ್ನ ಬಲ ರಚಿಸಿದ್ರು. ಅಂದ್ರೆ ಬ್ರಹ್ಮರು ಓಡಿಸಲ್ಪಟ್ಟ ನಂತರ ತಮ್ಮ ನಾಯಕನೊಂದಿಗೆ ತುಂಗಭದ್ರಾ ತೀರದಲ್ಲಿ ನೆಲೆ ನಿಂತು ತಮ್ಮ ರಸವಿದ್ಯೆಯನ್ನು ಮುಂದುವರಿಸಿದ್ರು. ಆ ರಸವಿದ್ಯೆಯ ಕೇಂದ್ರದಲ್ಲಿ ಶಿವನ ಲಿಂಗ ರೂಪದಲ್ಲಿ ಬ್ರಹ್ಮರ ಗುಡಿಗಳನ್ನು ಕಟ್ಟೋದಕ್ಕೆ ಪ್ರೇರಣೆಯಾದ್ರಂತ ನಾವು ತರ್ಕ ಮಾಡಬಹುದು. ಶೈವ ಪರಂಪರೆಯೇ ಅವೈದಿಕ ಶೈವ ಪರಂಪರೆಯ ಅವೈದಿಕ ಈ ಬ್ರಹ್ಮರ ಹೆಸರುಗಳು ಪೌರಾಣಿಕ ಆಕರಗಳಲ್ಲಿ ದಾಖಲೆ ಆಗದಿರೋದು ಒಂದು ಬಹಳ ಅಚ್ಚರಿಯ ಸಂಗತಿ ಏನಲ್ಲ. ಆಲಂಪುರದ ಕಾಲನಾಥ ಮತ್ತು ಲಕ್ಷ್ಮೇಶ್ವರ ಸಿದ್ಧರಿಂದ ಅಯೋಧ್ಯೆಯ ಶ್ರೀರಾಮಚಂದ್ರ ರಸವಿದ್ಯೆ ಕಲಿತಂತನೂ ಕೂಡ ಕೆಲವು ಆಕರಗಳು ಪುರಾಣಗಳು ತಿಳಿಸ್ತವೆ. ಈ ಸಂಗತಿಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ಚರ್ಚಿಸೋಣ. ಒಟ್ಟಾರೆಯಾಗಿ ಶೈವ ಸಿದ್ಧರು ರಸವಾದಿಗಳು ಲೋಹ ವಿಜ್ಞಾನದಲ್ಲಿ ಸಾಕಷ್ಟು ಪರಿಣಿತಿಯನ್ನು ಹೊಂದಿದ್ರು ಕೂಡ ಅದಕ್ಕೆ ಅಲೌಕಿಕ ಧಾರ್ಮಿಕ ಕಲ್ಪನೆಗಳನ್ನು ಬೆರೆಸಿದ್ರಿಂದ ಅದು ಶುದ್ಧ ವಿಜ್ಞಾನ ಮತ್ತು ಲೋಹ ವಿಜ್ಞಾನವಾಗಿ ತಂತ್ರಜ್ಞಾನವಾಗಿ ಬೆಳೆಯುವ ಅವಕಾಶದಿಂದ ವಂಚಿತವಾಯಿತು ಅಂತ ನಾವು ವಿಷಾದದಿಂದ ಹೇಳಬೇಕಾಗುತ್ತೆ. ಆಲಂಪುರದ ನವಬ್ರಹ್ಮ ದೇವಾಲಯಗಳ ಬಗ್ಗೆ ಬೇರೆ ಹೆಚ್ಚಿನ ವಿವರ ಮಾಹಿತಿಗಳು ವಿಮರ್ಶೆಗಳು ನಿಮ್ಮಲ್ಲಿ ಇದ್ರೆ ಇದನ್ನ ಟೀಕೆಗಳಲ್ಲಿ ಹಾಕ್ರಿ. ವಂದನೆಗಳೊಂದಿಗೆ.